ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ ಫಲಾನುಭವಿಗಳ ಖಾತೆಗೆ ನಿನ್ನೆ ಜಮಾ ಆಗಿದೆ. ಹೌದು ಸ್ನೇಹಿತರೆ, ಈ ವಿಡಿಯೋ ನೋಡ್ತಾ ಇರುವಂಥವ್ರು ಯಾರಿಗಾದರೂ ಗೃಹಲಕ್ಷ್ಮಿ ಯೋಜನೆ ನಿನ್ನೆ ಜಮಾ ಆಗಿದೆಯಾ ಇಲ್ಲ ಅನ್ನೋದು ಕ್ಲಿಯರಾಗಿ ತಿಳಿಸ್ಕೊಡಿ. ಇಲ್ಲಿ ನಾನು ಕೂಡ ನಿಮಗೆ ಲೈವ್ ಪ್ರೂಫ್ ತೋರಿಸ್ಕೊಡ್ತೀನಿ. ಯಾರಿಗೆಲ್ಲ ಒಂದು ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತು ಬಂದಿಲ್ಲವೋ ಅಂಥವರು ಇನ್ನೂ ತಾಳ್ಮೆಯಿಂದ ವೆಯ್ಟ್ ಮಾಡಿ. ಬ್ಯಾಂಕಿಗೆ ಹೋಗಿ ಹೋಗಿ ಅಲೆದಾಡ್ತಾ ಇರ್ತಾರೆ ಕೆಲವು ಮಹಿಳೆಯರು, ಹಾಗಾಗಿ ಆ ರೀತಿ ಆಗಬಾರ್ದು. ಈಗ ನೋಡಿ, ಒಂದು ಬಾರಿ ಚೆಕ್ ಮಾಡ್ಕೊಂಡು ಬಂದರೆ ನೆಕ್ಸ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು, ಸ್ವಲ್ಪ ದಿನಗಳ ಕಾಲ. ಈಗ ನೋಡಿ, ತುಂಬ ದಿನದಿಂದ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದೆ, ಆದರೆ ಲೈವ್ ಪ್ರೂಫ್ ನಮಗೆ ಪ್ರೂಫ್ ಇದ್ದಿರಲ್ಲ. ಯಾವುದೋ ಒಂದು ಗೃಹಲಕ್ಷ್ಮಿ ಯೋಜನೆಯ ಬೇರೆ ಬೇರೆ ಜಿಲ್ಲೆಯಲ್ಲಿ ಜಮಾ ಆಗ್ತಾಯಿತ್ತು. ನಿನ್ನೆ ಯಾದಗಿರಿ ಜಿಲ್ಲೆ ನಮಗೆ ಜಮಾ ಆಗಿರುವಂಥ ಒಂದು ಪ್ರೂಫ್ ನನ್ನ ಹತ್ರ ಇದೆ. ಅದನ್ನು ಕೂಡ ನಾನು ಸ್ಕ್ರೀನ್ ಶಾಟ್ ಹಾಕಿ ನಿಮಗೆ ತೋರಿಸಿಕೊಡ್ತೇನೆ. ನಿನ್ನೆ 6 ಡಿಸೆಂಬರ್ 2025ರಂದು 2000 ರೂಪಾಯಿ ಖಾತೆಗೆ ಜಮಾ ಆಗಿದೆ. ಕೆಲವರು ಹೇಳ್ತಾರೆ 6000 ಜಮಾ ಆಗಿ, 6000 ರಿಲೀಸ್ ಆಗಿದೆ, 4000 ರಿಲೀಸ್ ಆಗಿದೆ, 3 ಕಂತುಗಳು ಒಟ್ಟಿಗೆ ಬಂದಿದೆ ಅಂತ. ಆ ರೀತಿ ಯಾವುದೇ ಇಲ್ಲ. ನಿನ್ನೆ ಬಂದಿರುವಂಥದ್ದು ಕೇವಲ 2000 ರೂಪಾಯಿ ಫಲಾನುಭವಿಗಳ ಖಾತೆಗೆ ಕ್ರೆಡಿಟ್ ಆಗಿದೆ. ಇದು 23ನೇ ಕಂತಿನ ಹಣ ಆಗಿರುತ್ತೆ. ಇದು ಯಾರಿಗಿನ್ನೂ ಬಂದಿಲ್ಲ, ವೆಯ್ಟ್ ಮಾಡಿ, ನಿಮಗೂ ಕೂಡ ಜಮಾ ಆಗುತ್ತೆ. ನಿನ್ನೆ ಯಾರಿಗೆಲ್ಲ ಜಮಾ ಆಗಿದೆ ನೋಡಿ, ನಾನು ಪ್ರೂಫ್ ತೋರಿಸ್ತಾ ಇರುವಂಥದ್ದು ನಿನ್ನೆ 6ನೇ ತಾರೀಕು ಡಿಸೆಂಬರ್ 2025ರಂದು ಜಮಾ ಆಗಿರುವಂಥ ಕಂತು. ಇದು ಬಂದು ಯಾದಗಿರಿ ಜಿಲ್ಲೆಯಲ್ಲಿ ಇರುವಂಥ ಫಲಾನುಭವಿಗಳಿಗೆ ಜಮಾ ಆಗಿರುವಂಥದ್ದು. ಈ ನೀವು ಯಾರಿಗಾದರೂ ನಿನ್ನೆ ಜಮಾ ಆಗಿದ್ದರೆ ಯಾವ ಯಾವ ಜಿಲ್ಲೆಯ ಒಂದು ಫಲಾನುಭವಿಗಳಿಗೆ ಜಮಾ ಆಗಿದೆ ಅನ್ನೋದು ತಿಳಿಸಿಕೊಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. ಹಾಗೆ ಲಾಸ್ಟಲ್ಲಿ ನಾನು ಸ್ಕ್ರೀನ್ ಶಾಟ್ ಹಾಕಿರ್ತೀನಿ ನೋಡಿ. ಇಲ್ಲಿ ನೀವು ನೋಡ್ಬೋದು, ಸ್ಕ್ರೀನ್ ಶಾಟು ಲೈವ್ ಪ್ರೂಫ್ ಆಗಿ ತೋರಿಸ್ಬೇಕಾಗಿರುತ್ತೆ. ಹಾಗಾಗಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. 6 ಡಿಸೆಂಬರ್ 2025ರಂದು 2000 ರೂಪಾಯಿ ಕ್ರೆಡಿಟ್ ಆಗಿರುವಂಥ ಲೈವ್ ಪ್ರೂಫ್ ಮಾಹಿತಿ ನೀವು ನೋಡ್ಕೊಂಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಆದಷ್ಟು ಫಲಾನುಭವಿಗಳಿಗೆ ಮಾಹಿತಿ, ಇನ್ಫಾರ್ಮೇಷನ್ ಅವರಿಗೆ ಗೊತ್ತಾಗಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.